ಆದ್ರೂ ಕೂಡ ಎಲ್ಲ ಹೂವೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಬೇಕು.
ನೋಡಿ, ಯಾವಾಗ ಬೇಕಾದ್ರೆ ಬಂದ ತೆಗೀರಿ.
ಹಾಗಾದ್ರೆ ಇವತ್ತು ಅಲಂಕಾರ ತೆಗೆಯುವುದು ಬೇಡ ಅಲ್ಲ, ನಾಳೆ ಯಾರಾದ್ರೂ ತೆಗಿತೀರಲ್ಲ ನೀವು?
ಇಲ್ಲ, ಇವತ್ತು ನಾಳೆ ತೆಗಿ, ನಾಳೆ ನಾಳೆ.
ಹಾ ಸರಿ,
ಅದು ಬಸ್ಸು ಕುತ್ತಿಗೆಯಲ್ಲಿ ಹೋಗಿ ಸಿಕ್ಕೊಳ್ತು.
ನಿಂಗೆ ಒಂದು ತಂಬಿಗೆ ಖಾಲಿ ತಗೊಂಡು.
ಒಂದು ಪ್ರದಕ್ಷಿಣೆ ಬನ್ನಿ ಆಯ್ತಾ? ಒಂದು ಕಡೆ ಹೋಗುವಂತಹ ಪರಿಸ್ಥಿತಿ. ಹಾಗೆ ವಾರ್ಷಿಕವಾಗಿ ನಾವೊಂದು ಮನೆ ಕಟ್ಟಲಿ, ಮದುವೆ ಆಗಲಿ, ಒಂದು ಮಕ್ಕಳಿಗೆ ಆಗಲಿ, ನಾವು ವಿಶೇಷವಾಗಿ ನಾವು ಬರ್ತ್ಡೇ ಅಂತ ಅಥವಾ ಮದುವೆ ಆದ ದಿವಸ ಇದನ್ನೆಲ್ಲ ಆಚರಣೆ ಮಾಡ್ತೇವೆ. ಹಾಗೆ ದೇವಸ್ಥಾನದಲ್ಲಿ ಉತ್ಸವಾದಿಗಳನ್ನು ಮಾಡ್ತೇವೆ. ಇಲ್ಲಿ ಉತ್ಸವ ಅಂತ ಹೇಳಿದರೆ ಇದೆ ಒಂದು ದಿವಸದ ವಿಶೇಷ ಪೂಜೆಯನ್ನು ಯಾವಾಗ ಮಾಡ್ತೇವೋ ಅಲ್ಲಿ ಅದು ದೇವತೆಗಳಿಗೆ ಸಲ್ತದೆ ಅಂತ ಹೇಳಿ. ಇಲ್ಲೆಲ್ಲ ದೇವಸ್ಥಾನದಲ್ಲಿ ಆದರೆ ಅಷ್ಟಬಂಧಾದಿಗಳನ್ನು ಹಾಕಿಕೊಂಡು ಆ ಬಿಂಬ ಅಲುಗಾ ಅಂತ ಎರಡು ರೀತಿಯ ಪ್ರತಿಷ್ಠಾ ವಿಧಾನಗಳೆಲ್ಲ ಇಲ್ಲಿ ದೇವರ ದೇವತೆಗಳನ್ನು ಸಂಕಲ್ಪ ಮಾಡಿ ಇಡುವಂತಹದ್ದು, ಆಮೇಲೆ ಪಾವಿತ್ರ್ಯತೆಯಿಂದ ಅಲ್ಲಿ ರಕ್ಷಣೆ ಮಾಡಿಕೊಂಡು ಬರುವಂತಹದ್ದು. ಆ ರೀತಿಯಾಗಿ ನಡೆಸಿಕೊಂಡಿದ್ದಾರೆ. ವಾರ್ಷಿಕವಾದಂಥ ಇದು ಪ್ರಥಮ ಅಲ್ವಾ, ಮೊದಲನೇದಲ್ವ, ಪ್ರಥಮ ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತು ಪ್ರಾಯಶ್ಚಿತ್ತ ರೂಪವಾಗಿ ಪುನಃ ಜೀರ್ಣೋದ್ಧಾರ ಪಡಿಸಿದಂತಹ ಸಂದರ್ಭದಲ್ಲಿ ಬಂದಂತಹ ದೋಷಗಳಿದ್ದರೂ ಕೂಡ ಒಂದು ಕಡೆ ಹೋಗುವಂತಹ ಪರಿಸ್ಥಿತಿ. ಹಾಗೆ ವಾರ್ಷಿಕವಾಗಿ ನಾವೊಂದು ಮನೆ ಕಟ್ಟಲಿ, ಮದುವೆ ಆಗಲಿ, ಒಂದು ಮಕ್ಕಳಿಗೆ ಆಗಲಿ, ನಾವು ವಿಶೇಷವಾಗಿ ನಾವು ಬರ್ತ್ಡೇ ಅಂತ ಅಥವಾ ಮದುವೆ ಆದ ದಿವಸ ಇದನ್ನೆಲ್ಲ ಆಚರಣೆ ಮಾಡ್ತೇವೆ. ಹಾಗೆ ದೇವಸ್ಥಾನದಲ್ಲಿ ಉತ್ಸವಾದಿಗಳನ್ನು ಮಾಡ್ತೇವೆ. ಇಲ್ಲಿ ಉತ್ಸವ ಅಂತ ಹೇಳಿದರೆ ಇದೆ ಒಂದು ದಿವಸದ ವಿಶೇಷ ಪೂಜೆಯನ್ನು ಯಾವಾಗ ಮಾಡ್ತೇವೋ ಅಲ್ಲಿ ಅದು ದೇವತೆಗಳಿಗೆ ಸಲ್ತದೆ ಅಂತ ಹೇಳಿ. ಇಲ್ಲೆಲ್ಲ ದೇವಸ್ಥಾನದಲ್ಲಿ ಆದರೆ ಅಷ್ಟಬಂಧಾದಿಗಳನ್ನು ಹಾಕಿಕೊಂಡು ಆ ಬಿಂಬ ಅಲುಗಾ ಅಂತ ಎರಡು ರೀತಿಯ ಪ್ರತಿಷ್ಠಾ ವಿಧಾನಗಳೆಲ್ಲ ಇಲ್ಲಿ ದೇವರ ದೇವತೆಗಳನ್ನು ಸಂಕಲ್ಪ ಮಾಡಿ ಇಡುವಂತಹದ್ದು, ಆಮೇಲೆ ಪಾವಿತ್ರ್ಯತೆಯಿಂದ ಅಲ್ಲಿ ರಕ್ಷಣೆ ಮಾಡಿಕೊಂಡು ಬರುವಂತಹದ್ದು. ಆ ರೀತಿಯಾಗಿ ಇಲ್ಲೆಲ್ಲ ಜೀರ್ಣೋದ್ಧಾರ ಪಡಿಸುವಂತಹ ಯೋಗ ನಿಮ್ಮ ಕುಟುಂಬಕ್ಕೆ ಆ ದೇವತೆಗಳೆಲ್ಲ ಕೊಟ್ಟು ನಡೆಸಿಕೊಂಡಿದ್ದಾರೆ. ವಾರ್ಷಿಕವಾದಂತಹ ಇದು ಪ್ರಥಮ ಅಲ್ವಾ, ಮೊದಲನೇದಲ್ವಾ, ಪ್ರಥಮ ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತು ಪ್ರಾಯಶ್ಚಿತ್ತ ರೂಪವಾಗಿ ಪುನಃ ಜೀರ್ಣೋದ್ಧಾರ ಪಡಿಸಿದಂತಹ ಸಂದರ್ಭದಲ್ಲಿ ಬಂದಂತಹ ದೋಷಗಳಿದ್ದರೂ ಕೂಡ ಪರಿಹಾರ ಆಗಬೇಕು ಅಂತ ಪ್ರಾ ನಾವು ಪ್ರಾರಂಭದಲ್ಲಿ ಆ ಪ್ರತಿಷ್ಠಾ ಕಾಲದಲ್ಲಿಯೂ ಕೂಡ ಎಲ್ಲ ಆಶ್ಲೇಷ ಬಲಿದಾನ ಸಂಕಲ್ಪ ಇಟ್ಟುಕೊಂಡು ಆಶ್ಲೇಷ ಬಲಿದಾನ ಪುರಸ್ಸರವಾಗಿ ಬಿಂಬದಲ್ಲಿ ಕಲಾಶ ರೀತಿ ಕಲಶ ಅಂತೇಳಿ ಆ ಬಿಂಬದಲ್ಲಿ ಚೈತನ್ಯ ತುಂಬಿ ಬರಲಿಕ್ಕೋಸ್ಕರವಾಗಿ ಆ ಕಲಶಾರಾಧನೆ ಮಾಡಿಕೊಂಡು ಅದರಲ್ಲಿ ಅಗ್ನಿತತ್ವ, ಸೂರ್ಯತತ್ವ, ಹೀಗೆ ಎಲ್ಲ ಬೇರೆ ಬೇರೆ ತತ್ವಗಳನ್ನೆಲ್ಲ ಆವಾಹಿಸಿಕೊಂಡು ಆ ಶಿಲಾ ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರಃ ಅಂತೇಳಿ, ಎಲ್ಲಿ ನಾವು ಯಾರು ಅರ್ಚಕರು ಅಂತ ಹೇಳಿದ್ರೆ ಪುರೋಹಿತರು ಮಾತ್ರ ಅಲ್ಲ, ಎಲ್ಲರೂ ಅಲ್ಲಿ ಯಾರು ಭಕ್ತಿ ಮಾಡ್ತಾರೆ ಅವರೆಲ್ಲರೂ ಅರ್ಚಕರೇ. ಅವರ ಮನಸ್ಸಿರುವಂತಹ ಭಾವನೆಯನ್ನು ಆ ಬಿಂಬ ರೂಪದಲ್ಲಿ ನಾನು ಸಹ ನಾವು ಏನು ಸಲ್ಲಿಸ್ತೇವೆ ಅಲ್ಲಿ ಅಭಿಷೇಕಾದಿಗಳನ್ನು ಆ ಕಲಶ ಮಂತ್ರಭೂತವಾದಂತಹ ಕಲಶಗಳನ್ನು ಅಭಿಷೇಕ ಮಾಡಿದಾಗ ಅದು ಶಿಲಾಭವತಿ ಶಂಕರಃ. ನೋಡ್ಲಿಕ್ಕೆ ಇದೇ ಒಂದು ಶಿಲೆಯನ್ನು ನಾವು ಮನೆಯಲ್ಲಿ ತಂದು ಒಂದು ಶೋಕೇಸಲ್ಲಿ ಇಡಬಹುದು ಅಥವಾ ದಾರಿ ಬದಿಯಲ್ಲಿ ಇರ್ತದೆ, ಅಲ್ಲಿ ಏನು ಕೈ ಮುಗಿಯುವುದಿಲ್ಲ ನಾವು. ಇಲ್ಲಿ ಬಂದ ಕೂಡಲೇ ನಮ್ಮ ನಾಗದೇವರು ಅಂತ ಕೈ ಮುಗಿತೇವೆ. ಯಾಕೆವೆ ಅಲ್ಲಿ ನಾವು ಮಂತ್ರ ಹೇಳಿ ದೇವರನ್ನು ಆವಾಹನೆ ಮಾಡಿ ಪೂಜೆ ಮಾಡಿದ್ದೇವೆ ಅಂತ ಅದಕ್ಕೊಂದು ಉತ್ತಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಕುಟುಂಬಸ್ಥರಿಗೆ ಸೇರಿಕೊಳ್ಳಿಕ್ಕೆ ಆಯಿತು. ಅವರೆಲ್ಲ ಸೇರಿಕೊಂಡು ಬರದಿದ್ದವರಿಗೆ ಏನು ತೊಂದರೆ ಕೊಡದೆ ಅವರಿಗೂ ಕೂಡ ಅವರವರ ಒಂದು ಉದ್ಯೋಗ, ಮನೆ ಅಥವಾ ಪರವೂರಲ್ಲಿ ಮಾಡುವಂತಹ ಬೇರೆ ಬೇರೆ ರೀತಿಯ ಅವರ ಜೀವನದಲ್ಲಿ ಬರುವಂತಹ ತೊಂದರೆ ತಡಕಗಳಿದ್ರೆ ಅದನ್ನೆಲ್ಲ ದೂರ ಮಾಡಿಕೊಟ್ಟು ಎಲ್ರಿಗೂ ಕುಟುಂಬದಲ್ಲಿ ಐಕ್ಯಮತ್ಯವನ್ನು ಕೊಟ್ಟು ಮುಂದಕ್ಕೂ ಸಹ ದೇವರ ಸೇವೆಯನ್ನು ಒಳ್ಳೆಯ ರೀತಿಯಲ್ಲಿ ನೀವೆಲ್ಲ ಸುಖ ಸಂತೋಷದಿಂದ ನೆರವೇರಿಸಿಕೊಂಡು ಬಂದು ಬರುವಂತಹ ಯೋಗ ಭಾಗ್ಯ, ನಿಮಗೆ ಬೇಕಾದಂತಹ ಆಯುಷ್ಯ ಆರೋಗ್ಯ ಭಾಗ್ಯ ನೆಮ್ಮದಿಗಳನ್ನು, ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಬುದ್ಧಿಯನ್ನು, ಕಾಲಕಾಲಕ್ಕೆ ನಿಮ್ಮ ಮನೆತನದಲ್ಲಿ ಕುಟುಂಬದಲ್ಲಿ ಆಗುವಂತಹ ಶುಭ ಶೋಭನಾದಿ ಕರ್ತವ್ಯಗಳೆಲ್ಲ ಒಳ್ಳೆಯ ರೀತಿಯಲ್ಲಿ ನೆರವೇರಿಸಿಕೊಂಡು ಆ ಮೂಲಕ ಎಲ್ಲ ಕುಟುಂಬಸ್ಥರು ಕೂಡ ಇಲ್ಲಿ ದೇವರನ್ನು ಬಂದು ಆ ದೇವರ ಅನುಗ್ರಹ ಪಡಿಸಿಕೊಳ್ಳುವಂತಹ ಯೋಗ ಭಾಗ್ಯವನ್ನು ಎಲ್ರಿಗೂ ಕೊಟ್ಟು ನಿಮ್ಮ ನಿಮ್ಮ ಮನಸ್ಸಿನ ಉತ್ತಮ ಒಳ್ಳೆಯದಾದಂತಹ ಒಂದು ಸಂಕಲ್ಪವನ್ನೆಲ್ಲ ನೆರವೇರಿಸಿಕೊಂಡು ಎಲ್ಲರನ್ನು ಉದ್ಧಾರ ಮಾಡಿ ಕಾಪಾಡುವಂತಹ ಬಹುಭಾರ ಬ್ರಹ್ಮ ರಕ್ತೇಶ್ವರಿ ಕ್ಷೇತ್ರಪಾಲ ನಂದಿಕೋಣ ನಾಗದೇವತೆಗಳಿಗೂ ಪರಿವಾರ ಶಕ್ತಿಗಳ ಸನ್ನಿಧಾನಕ್ಕೂ ಸೇರಿದ್ದು ಅಂತ ನಾವೆಲ್ಲ ಸೇರಿಕೊಂಡು ದೇವರತ್ರ ಪ್ರಾರ್ಥನೆ ಮಾಡಿಕೊಡುವಂತಹ ಪ್ರಸಾದ. ಸ್ವಾಹ. ದೇವತಾನುಗ್ರಹ ಪ್ರಸಾದ ಸಿದ್ಧಿರಸ್ತು.
ಒಬ್ರೊಬ್ರು ತಗೊಳ್ಳಿ ಯಾವ್ದಾದ್ರು.
ಕೊಡಿ ಬನ್ನಿ. ದೇವಾದ ಸಿದ್ಧಿರಸ್ತು.
ಇಮಾಂ ಸಮೇತ ಪಶ್ಯತ ಸೌಭಾಗ್ಯಮಸ್ಮೈ ದತ್ವಾ ದದಾತು ನಮಃ.
ಪರೇತಃ
ನಾನು ತಗೊಂಡೆ ತಿಂತದ ಯಾರೊಬ್ಬರು
ನಮೋ ನಮೋ ತ್ರಿಜಾಯಮಾನಾನಾಯ.
ಅಲ್ಲಿ ಇನ್ನೊಂದುಂಟು ನೋಡಿ, ಅಲ್ಲಿ ಒಂದುಂಟು ಕೊಡಿ, ಎಲ್ಲ ಕೊಡಿ, ಕೊಡಿ, ಎಲ್ಲ ಮನೆಗೆ ಹೋಗುದು.
ರಾಜಣ್ಣ ಬನ್ನಿ. ನಾಗರಾಜ್ ನಾಗರಾಜ್ ಬಾ.
ಬನ್ನಿ ಬನ್ನಿ, ಎಲ್ಲರೂ ಹಿಡ್ಕೊಳ್ಳಿ ನೋಡಿ,
ಜಯರಾಮ
ಸತ್ಯ ಇಲ್ಲೊಂದಿದೆ.
ಹಣ್ಣು ಕಾಯಿ ಉಂಟು.
ಜಯರಾಮ
ಶ್ರೀರಾಮ ಬನ್ನಿ, ಯಾರು ಹೆಣ್ಮಕ್ಳು ಬನ್ನಿ.
ನಾಗ ಸತ್ಯ ತಗೊಳ್ಳ.
ಹ್ಮ್ ಬನ್ನಿ, ಅಲ್ಲಿ ಇಟ್ಟು ಮತ್ತೆ ಒಟ್ಟು ಮಾಡಿ ಹಂಚಿದ್ರೆ ಆಯ್ತು ಎಲ್ರಿಗೂ.
ಹಾ, ಹೆಣ್ಮಕ್ಳು ಬನ್ನಿ ನಂದತ್ತಿಗೆ.
ಶ್ರೀರಾಮ.
ಹೌದು.